ನಮಸ್ಕಾರ ವೀಕ್ಷಕರೇ, ಜೋಗೆಲ್ಲಾಪುರ್ ಗ್ಯಾಸ್ ಟ್ರಬಲ್ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹೇಳ್ತಾರಲ್ಲ, ಗ್ಯಾಸ್ ಈಗ ಸಿಲಿಂಡರ್ ಬುಕ್ ಮಾಡಿದ್ರೆ ಬಂದ್ಬಿಡ್ತವೆ. ಇಲ್ಲಿ ಗ್ಯಾಸು ಅನಧಿಕೃತವಾಗಿ, ಅಂದ್ರೆ ಇಲ್ಲಿ ಒಂದು ರೀತಿಯಿಂದ ರೀಫಿಲ್ಲಿಂಗು ಕಳ್ಳತನದಿಂದ ನಡೀತಾ ಇದೆ. ಇಲ್ಲಿ ತಹಸೀಲ್ದಾರ್ ಅವರು, ಫುಡ್ ಡಿಪಾರ್ಟ್ಮೆಂಟ್ನವರು, ಹಾಗೆ ಇಲ್ಲಿ ಕಮತಿಗೆಯವರು, ಗ್ರಾಮೀಣ ಸ್ಟೇಷನ್ನವರು ರೇಡ್ ಮಾಡಿದ್ದಾರೆ. ಸಾಕಷ್ಟು ಈ ದೃಶ್ಯಗಳನ್ನ ನೀವು ನೋಡಿ. ಜೊತೆಗೆ ಏನಾದ್ರೂ ಅಪಾಯ ಆದ್ರೆ ಯಾರಿಗ್ ಗೊತ್ತು, ಅನ್ಸೈಂಟಿಫಿಕ್ ಆಗಿ ಅವ್ರು ಫಿಲ್ ಮಾಡೋದು, ಏನೋ ಆಗೋದು, ಅಪಾಯ ಯಾಕೆ, ಹಾಗೆ ಇದೊಂದು ಕ್ರೈಮ್ ಅಂತ ಹೇಳ್ತಾ ಈ ಚಿತ್ರಣವನ್ನ, ಈ ಫೋಟೋಗಳನ್ನ, ಈ ವಿಡಿಯೋಗಳನ್ನ ನೋಡಿ ನೀವೀಗ ಗ್ಯಾಸ್ ಟ್ರಬಲ್ ಯಾರಿಗೂ ಆಗ್ಬಾರ್ದು ಅಂತ ಹೇಳ್ತಾನೆ. ನಮಸ್ಕಾರ.
ಚಾವಿ ಹಾಕ್ರಿ, ನಾವು ವೆರಿಫೈ ಮಾಡ್ತೀವಿ. ಅವ್ರು ಹೇಳಂಗಿದೆ, ಇವ್ರು ಹೇಳಂಗಿದೆ. ಎನಿಥಿಂಗ್ is found ಇಲ್ಲೊಳಗೆ ಇದು ಇತ್ತಂದ್ರೆ ಇದಕ್ಕೆ ಅವ್ರಿಗೆ ಹೇಳ್ರಿ. ಅದನ್ನು ಅಲ್ಲಿ ತನಕ ಇದನ್ನು ಲಾಕ್ ಮಾಡಿ, ಲಾಕ್ ಮಾಡಿ ಹೇಳ್ತೀನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.